ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಮಂಗಳೂರಿನ ಮಂಗಳ ಕ್ರೀಡಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹತ್ತು ಹನ್ನೆರಡರವರೆಗೆ ನಡೆದ ದಕ್ಷಿಣ ಏಷ್ಯಾ ಹಿರಿಯರ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕರ ನೂರು ಮೀಟರ್ ರಿಲೇಯಲ್ಲಿ ಭಾಗವಹಿಸಿ ಚಿನ್ನದ ಪದಕ ಪಡೆದ ತುಮಕೂರಿನ ಹಿರಿಯ ಅಂತಾರಾಷ್ಟ್ರೀಯ ಕ್ರೀಡಾಪಟು tk anand ರವರಿಗೆ ಮುಂಜಾನೆ ಗೆಳೆಯರ ಬಳಗದ ವತಿಯಿಂದ ಇಂದು ಅಭಿನಂದಿಸಲಾಯಿತು. ಹಿರಿಯ ಕ್ರೀಡಾಪಟು tk anand ಎಪ್ಪತ್ತೇಳು ವರ್ಷ ವಯಸ್ಸಿನವರಾಗಿದ್ದು, ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಹಿರಿಯರ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುತ್ತಿದ್ದು, ಇದುವರೆಗೆ ಹದಿನೇಳಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಒಂದು ಬಾರಿ ಬೆಳ್ಳಿ, ಎರಡ್ ಸಾವಿರದ ಹದಿನಾರರಲ್ಲಿ ಸಿಂಗಾಪುರದಲ್ಲಿ ನಡೆದ ಕ್ರೀಡಾಕೂಟ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಂಗಳೂರಿನಲ್ಲಿ ನಡೆದ ದಕ್ಷಿಣ ಏಷ್ಯಾ ಹಿರಿಯರ ಅಥ್ಲೆಟಿಕ್ ಕ್ರೀಡಾಕೂಟ ಸೇರಿ ಎರಡು ಬಾರಿ ಚಿನ್ನದ ಪದಕವನ್ನು ಪಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಅರವತ್ತೆರಡು ವರ್ಷ ಪೂರೈಸಿ ಅರವತ್ಮೂರನೇ ವರ್ಷಕ್ಕೆ ಕಾಲಿಟ್ಟ ಜವಾಹರ್ ನವೋದಯ ಶಾಲೆಯ ನಿವೃತ್ತ ಶಿಕ್ಷಕ ಸುದರ್ಶನ್ ಅವರನ್ನ ಸಹ ಅಭಿನಂದಿಸಲಾಯಿತು. ನಿವೃತ್ತ ಪ್ರಾಂಶುಪಾಲರಾದ ವೆಂಕಟೇಶ್ ಮಾತನಾಡಿದರು. ಮಾರ್ಕೆಟ್ ದಿನೇಶ್, ಪದ್ಮನಾಭ, ಮಹೇಶ್, ಸ್ವಾಮಿ, ಮಧು, ಉದಯ್, ಬಾಲರಾಜು, ವೆಂಕಟಾಚಲ, ಪಲ್ಲವಿ, ನಾಗರಾಜ್, ಬದ್ರಿನಾಥ್, ಉಪಾಧ್ಯಕ್ಷರಾದ ಚಿಕ್ಕೀರಪ್ಪ, ಹಿರಿಯ ಪತ್ರಕರ್ತ ಎಚ್ ಎನ್ ಮಲ್ಲೇಶ್ ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು. ವರದಿ ಉದಯ್ ಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ನಮ್ಮ ಹಿರಿಯ ಚೇತನ ತುಮಕೂರಿನಲ್ಲಿ ಇವತ್ತು ಏನು ಮಂಗಳೂರಿಗೆ ಹೋಗಿ ಮತ್ತೊಂದು ಸಾಧನೆ. ಯಾಕೆಂದ್ರೆ ಬಹಳ ಹಲವಾರು ದೇಶಗಳಲ್ಲಿ ಹೋಗಿ ಪ್ಲೇಸ್ ಮಾಡಿ ಬಂದವರೇ, ಈಗ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಇಕ್ಕಿ ಈಗ ಚಿನ್ನದ ಪದಕ ಗೆದ್ದಿದ್ದಾರೆ ನಮ್ಮ ಆನಂದ್ ಅವರು. ಎಷ್ಟನೇ ವರ್ಷದಲ್ಲಿ? ಎಪ್ಪತ್ತೇಳನೇ ವರ್ಷದಲ್ಲಿ. ಈ ಎಪ್ಪತ್ತೇಳನೇ ವರ್ಷದಲ್ಲಿ ಎಷ್ಟೋ ಜನ ಮನೆ ಬಿಟ್ಟು ಈಚೆಗೆ ಬರಲ್ಲ, ಎಲ್ಲ ಮೊಮ್ಮಕ್ಕಳು ನಡೆಸ್ಕೊಂಡು ಅಲ್ಲಿ ಇಲ್ಲಿ ತೋಟ ಇದು ಮಾಡ್ಕೊಂಡು ಆರಾಮಾಗಿರ್ತಾರೆ. ಎಲ್ಲ ಒಂದ್ ಕಡೆ ಎಲ್ಲರೂ ನಮಗೂ ನಾಚಿಕೆ ಆಗ್ತಿದೆ. ಯಾಕೆಂದ್ರೆ ಆನಂದರ್ ನೋಡಿ ಬಹಳಷ್ಟು ಇವತ್ತೇನೋ ತುಮಕೂರಾಗ ಏನಾರ ಕ್ರೀಡೆ ಉಳ್ದೈತೆ ಅಂದ್ರೆ ಅದು ಆನಂದರಿಂದ ಅಂತ ನೇರವಾಗಿ ಹೇಳ್ಬೋದು. ಯಾಕೆಂದ್ರೆ ಯಾವುದೇ ಒಬ್ಬ ಹುಡುಗ ಎಲ್ಲೇ ಹೋಗಿ ಪ್ಲೇಸ್ ಮಾಡಿ ಬಂದ್ರೆ ಈ ಒಂದು ಸ್ಥಳದಲ್ಲೇನೆ ಅವ್ರಿಗೆ ಅಭಿನಂದನೆಯನ್ನ ಮಾಡಿ ಅವ್ರಿಗೂ ಕೂಡ ಶಕ್ತಿಯಾಗಿ ನಿಂತ್ಕೊಂತಾರೆ. ಬಹಳಷ್ಟು ಜನ ಎಲ್ಲನ ಹೋಗ್ಬೇಕಾದ್ರೆ ಅವ್ರಿಗೆ ಅಕಸ್ಮಾತ್ ಚಾರ್ಜ್ ಇಲ್ಲ ಅಂದ್ರೆ, ಇಲ್ಲ ಮತ್ತೊಂದು ಶೂ ಇಲ್ಲ ಅಂದ್ರೆ ಪ್ರತಿಯೊಂದನ್ನು ಅದನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಅದೇ ರೀತಿ ನಾನು ಒಂದು ಏನಪ್ಪಾ ಅಂದ್ರೆ ಜಿಲ್ಲಾಡಳಿತಕ್ಕೆ ಮತ್ತು ಇಲ್ಲಿ ಏನು ಸ್ಟೇಡಿಯಂ ಇದೆಯಲ್ಲ, ಸ್ಟೇಡಿಯಂಗೆ ಯಾವ್ದಾನ ಒಂದು ರೂಮ್ಗೆ ನಮ್ಮ ಆನಂದ್ ಅವರ ಹೆಸರನ್ನ ಇಡಬೇಕು. ಇದ್ರ ಜೊತೆಯಲ್ಲಿ ಈ ರಸ್ತೆಗೆ ನಮ್ಮ ಆನಂದ್ ಅವರ ಹೆಸರಿಟ್ರೆ ಅದು ಮುಂದಿನ ಪೀಳಿಗೆಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಇವತ್ತು ನೋಡಿ, ಇವತ್ತು ಈ ವಯಸ್ಸಿನಲ್ಲೂ ಕೂಡ ಅವರು ಯಾವುದೇ ಕಾರಣಕ್ಕೂ ಕೂಡ ಮಂಗಳೂರಿಗೆ ಬಸ್ನಲ್ಲಿ ಹೋಗೋದೇ ಕಷ್ಟ. ಹಿಂಗ್ ಹೋಗಿ ಅಲ್ಲಿ ನಾನ್ನೂರು ಇದರಿಂದ ಎಂಟುನೂರು ಮೀಟ್ರು ಓಡೋದು ಅಂದ್ರೆ ಏನು ಹುಡುಗಾಟ್ಕೊಳ್ಳಲ್ಲ ಅವೆಲ್ಲ.
ಹಂಡ್ರೆಡ್ ಮೀಟರ್ಸು ಓಡೋಕ್ಕಾಗಲ್ಲ, ಆದರೆ ಅವರು ಈ ವಯಸ್ಸಿನಲ್ಲೂ ಅಷ್ಟೊಂದು ಓಡಿ ಸಾಧನೆಯನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಮುಂಜಾನೆ ಗೆಳೆಯರ ಪರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸುದರ್ಶನ್ ಅವರು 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 ಐದನೇ ತಾರೀಕು ಅವ್ರ ಬರ್ತಡೇ ಇತ್ತು. ಅದು ಯಾರಿಗೂ ಅವ್ರಿಗೆ ಹೇಳ್ಕೊಂಡೇ ಇರಲಿಲ್ಲ ಹೇಳ್ಕೊಂಡೇ ಇರಲಿಲ್ಲ. ನಾನು ಒಂದು ತಿಂಡಿ ಕೊಡಿಸ್ಬೇಕು, ಎಲ್ಲರಿಗೂ ಟಿಫನ್ ಕೊಡಿಸ್ಬೇಕು ಅಂತ ಹೇಳಿದ್ರೆ ಹೊರತು ನಾನು ಬರ್ತಡೇ ಅಂತ ಹೇಳ್ಕೊಂಡಿಲ್ಲ. ಆದರೆ ಅವ್ರಿಗೆ ಆ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕೆ ಸಂಕೋಚ ಯಾಕೋ, ಯಾಕೆಂದ್ರೆ ಅವ್ರ ವಯಸ್ಸು ಗೊತ್ತಾಗ್ತದೆ ಅಂತೆಲ್ಲ ಏನಿರಬೇಕು.
ಇಲ್ಲ ಇಲ್ಲ, ಅದಕ್ಕೊಂದು ರೀಸನ್ ಹೇಳ್ತೀನಿ ಅಲ್ಲ.
ಆದ್ರಿಂದ ಶುಭಾಶಯನ್ನು ಕೊಡ್ತಾ, ಈಗ ನಾವು ಮಕ್ಕಳು ಈಗ ನೀವೆಲ್ಲ ಇಲ್ಲಿದ್ದೀರಿ, ದಿನ ಓಡ್ತಾನೆ ಇರ್ತೀರಿ. ಆದರೆ ನೀವೆಲ್ಲವೂ ಕೂಡ ಮುಂದೊಂದು ದಿನ ಸಾಧನೆಯನ್ನು ಮಾಡಬೇಕು. ನಮ್ಮ ಸರಾಗೆ ನೀವು ಓಡಿ, ನೀವು ಏನು ನ್ಯಾಷನಲಲ್ಲಿ ಓಡಬೇಕು ಮತ್ತು ಏಷ್ಯಾದಲ್ಲಿ ಓ ಮೀಟ್ನಲ್ಲಿ ಓಡಿ ಅಂತ ಹೇಳ್ತಾ ನನ್ನ ಈ ಒಂದು ಎಲ್ಲರ ನಮ್ಮ ಧನ್ಯಕುಮಾರ್ ಅವ್ರಿಗೆ, ನಮ್ಮ ನಾರಾಯಣಪ್ಪನವ್ರಿಗೆ, ನಮ್ಮ ಎಲ್ಲ ಮುಂಜಾನೆ ಗೆಳೆಯರ ಎಲ್ಲ ಮಿತ್ರರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು.
ಆದ ಹಿರಿಯರಾದ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾದ ಶ್ರೀಯುತ ಆನಂದ್ರವರು ಏಷ್ಯನ್ ಕ್ರೀಡಾ ಅಂದರೆ ಇದರಲ್ಲಿ ಮಂಗಳೂರಿನಲ್ಲಿ ನಡೀತು ಸೌತ್ ಈಸ್ಟ್, ಅದರಲ್ಲಿ ಫೋರ್ ಇಂಟು ಹಂಡ್ರೆಡ್ನಲ್ಲಿ ಚಿನ್ನದ ಪದಕ ಗಳಿಸಿ ಆ ವಯಸ್ಸಿನಲ್ಲಿ ನಮ್ಮ ದೇಶಕ್ಕೆ ಹಾಗೂ ನಮ್ಮ ತುಮಕೂರಿಗೆ ಒಂದು ಕಿರೀಟವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ದಿನ ಅಭಿನಂದನೆಗಳನ್ನು ಕೋರೋದಕ್ಕೋಸ್ಕರ ಎಲ್ಲ ಸ್ನೇಹಿತರು ಬಂದಿದ್ದಾರೆ.
ಹಿಂಗೆ ಹಿಂಗೆ ಈ ಸೈ- ಈ ಸೈಡ್ ಈ ಸೈಡ್ ಫೇಸ್. ಬಾಪುಟ ಇಲ್ಲಿ ಕೂರು.
ಸುದರ್ಶನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ನನಗೆ ಒಂದು ನೆನಪು ಬರುತ್ತೆ. ನಾನು ಏಯ್ತು ನೈನ್ತ್ ಸ್ಟ್ಯಾಂಡರ್ಡ್ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಓದ್ತಾ ಇರ್ಬೇಕಾದ್ರೆ ಆನಂದ್ ಅವರು ಅಲ್ಲಿ ನನಗೆ ಪರಿಚಯ ಆದರು. ಅವರು ಓಡಕ್ಕೆ ಶುರು ಮಾಡೋರು ಅಲ್ಲಿಂದಲೂ ಕೂಡ. ಯಾರ ಜೊತೆಲಿ? ಮಿನಿಸ್ಟರ್ ಪರಮೇಶ್ವರ್ ಜೊತೆ. ಇವರಿಬ್ಬರದು ಒಂದು ಜೋಡಿ. ಸೊ ಇವರಿಬ್ಬರು ಅಲ್ಲಿಂದಲೂ ಕೂಡ ಇವತ್ತಿನವ್ರಿಗೆ ಅವರು ಒಂದು ದೊಡ್ಡ ಹುದ್ದೆಗೆ ಹೋದ್ರು, ಅದು ಬೇರೆ ಪ್ರಶ್ನೆ. ಬಟ್ ಇವರು ನಮ್ಮ ಸ್ನೇಹಿತರು ಬಿಟ್ಟು ಕೊಡ್ಲೇ ಇಲ್ಲ ಅದನ್ನ, ಸ್ಪೋರ್ಟ್ಸ್ ಅನ್ನ. ಯಾವಾಗಲೂ ಈ ರಿಲೇನಲ್ಲಿ ರಿಲೇನಲ್ಲೇ ಇರೋರು ಅವ್ರು. ಅವ್ರ ಸ್ಪೋರ್ಟ್ಸ್ ಅವ್ರ ಓಡೋದ್ ನೋಡಕ್ಕೇನೆ ಒಂದು ಖುಷಿ ಆಗೋದು. ಆ ಅದನ್ನ ಇವತ್ತಿನವರೆಗೂ ಅದನ್ನ ಮೇಂಟೈನ್ ಮಾಡ್ಕೊಂಡ್ಬಂದು ಎರಡನೇ ಬಾರಿಗೆ ಚಿನ್ನದ ಪದಕನ ಅವರು ಸೌತ್ ಏಷ್ಯಾ ಕ್ರೀಡಾಕೂಟದಲ್ಲಿ, ಅದು ಮಂಗಳೂರಿನಲ್ಲಿ ನಡೆದಂತ ಆ, ಮಂಗಳ ಕ್ರೀಡಾ ಕ್ರೀಡಾಂಗಣದಲ್ಲಿ ಇತ್ತೀಚೆಗೆ ಪಡ್ಕೊಂಡ್ ಬಂದಿದ್ದಾರೆ. ಅದಕ್ಕಿಂತ ಸೌಭಾಗ್ಯ ತುಮಕೂರಿಗೆ ಇನ್ನೇನು ಬೇಡ. ಯಾಕಂದ್ರೆ ಇಡೀ ರಾಜ್ಯಕ್ಕೆ, ಜಿಲ್ಲೆಗೆ ಮತ್ತೆ ಆ, ದೇಶಕ್ಕೆ ಇದೊಂದು ದೊಡ್ಡ ಕೀರ್ತಿ. ಯಾಕೆಂದ್ರೆ ನಮ್ಮ ಧನ್ಯಕುಮಾರ್ ಹೇಳಿದ್ರು.
ಕೇದಾರ ದಿನ ಅಂತ ಹೇಳಿ ತಪ್ಪರಿಲ್ಲಾರ್ದು. ನಾನು ಸುಮಾರು ಅರವತ್ತ್ಮೂರಲ್ಲಿ ಕ್ರೀಡಾ ನಡೀತೆ ಸ್ಪೋರ್ಟ್ಸ್ ಎಂಟ್ರಾದೆ. ಅವೆಲ್ಲ ನಮ್ದು ಈ ರೀತಿ ಇಂಥ.
ಅಪ್ರೂವಲ್ ಈ ಥರ ಸ್ಟೇಡಿಯಂ ಆಗಲಿ, ಸಿಂಥೆಟಿಕ್ ಟ್ರ್ಯಾಕ್ ಆಗಲಿ ಯಾವುದೂ ಇರಲಿಲ್ಲ. ನಾವೆಲ್ಲ ಮಡ್ ಟ್ರ್ಯಾಕಲ್ಲಿ ಪ್ರಾಕ್ಟೀಸ್ ಮಾಡಿದವರು. ಅವಾಗ ನಮ್ದು ಯಾರು ಕೋಚ್ ಅಂತಲೇ ಇರಲಿಲ್ಲ. ನಮ್ಮ ಕೋಚ್ ಅಂತ ಅಂದರೆ ನಾವು ನಾವೇ ಏನೋ ಓಡೋ ಇದು ಮಾಡ್ತಾಯಿದ್ವು. ರಸ್ತೆಯಲ್ಲಿ ಫೀಲ್ಡಲ್ಲಿ ಓಡಬೇಕಾದ್ರೆ ಯಾರು ಅವೆಲ್ಲ ಹಾಲ್ನವರು ಸೈಕಲ್ನಲ್ಲಿ ಬರೋರು ಹಾಲು ಮಾರೋದಕ್ಕೆ. ನಾವು ಅವ್ರನ್ನ ಫಾಲೋ ಮಾಡ್ತಾಯಿದ್ವು. ಅವ್ರು ಫಾಸ್ಟಾಗಿ ನಾವೇ ಹೇಳ್ತಿದ್ದೆ, ನೀವು ಫಾಸ್ಟಾಗಿ ತುಳಿಯಪ್ಪ ಅಂದ್ಬಿಟ್ಟು. ಫಾಸ್ಟಾಗಿ ತುಳಿದು ನಾವು ಫಾಸ್ಟಾಗಿ ಓಡ್ತಾಯಿದ್ವು. ಸೊ ಅಲ್ಲಿಂದ ನಾವು ಸ್ಪೀಡು ರೂಢಿ ಮಾಡ್ಕೊಂಡು ಆಮೇಲೆ ಮಧ್ಯೆ ನಮ್ಗೆ ಕೃಷ್ಣ ಹೆಬ್ಬಾರ್ ಅನ್ನೋರು ನಮಗೆ ಪರಿಚಯ ಆದರು. ಅವ್ರು ನಮಗೆ ಕೋಚ್ ಇದು ಮಾಡಿದ್ರು. ಅವಾಗ ಫಸ್ಟ್ ನಮ್ಮ ಕೃಷ್ಣ ಹೆಬ್ಬಾರ್ ಒಬ್ಬ ನಾವು ಮಾಡಿದಾರ. ಇವತ್ತಿನ ಯಾರು ನಮ್ಮ ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಇದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್, ನಾವು ಅವ್ರ ಜೊತೆಲ್ಲ ಪ್ರಾಕ್ಟೀಸ್ ಮಾಡಿದ್ರು. ಸೊ ಅವರು ಜೀವನದಲ್ಲಿ ಒಳ್ಳೆ ಅಚೀವ್ ಮಾಡಿದ್ದಾರೆ. ಅವ್ರು ಎಮ್ ಎಸ್ ಸಿ I G ಓದಬೇಕಾದ್ರೆ ಹಂಡ್ರೆಡ್ ಮೀಟರ್ಸ್ನ ಟೆನ್ ಪಾಯಿಂಟ್ ನೈನ್ ನೋಡಿ ಆ ರೆಕಾರ್ಡ್ ಇವತ್ತು ಅವ್ರ ಹೆಸರಲ್ಲೇ ಇದೆ. ಸೊ ಅದೇ ರೀತಿಯಾಗಿ ನಾನು ಕ್ರೀಡಾ ಕ್ರೀಡೆ ಅಂತಂದ್ರೆ ಏನು ಅಂತ ಒಂದು ಎರಡೇ ಎರಡು ಮಾತಾಡ್ತೀನಿ. ಕ್ರೀಡೆ ಅಂದರೆ ಸಾಧನೆ, ಸಾಧನೆ ಅಂದರೆ ಕ್ರೀಡೆ. ನಾವು ಯಾವ್ದಾದ್ರು ಸಾಧನೆ ಮಾಡಬೇಕು. ಎಲ್ಲರೂ ಜನರಲ್ ಆಗಿ ಅಫಿಷಿಯಲ್ ಆಗಿ ಬಂದು ಮಾತಾಡ್ತಾರೆ, ಕ್ರೀಡೆ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಅದು ಜನರಲ್ ಒಪ್ಕೊಳ್ಳೋಣ. ಕ್ರೀಡೆ ಆಡೋ ಅಂತಾರೆ ಎಲ್ಲರೂ ಹೆಲ್ತಿಯರೇ ಇರ್ತಾರೆ. ಹೆಲ್ತಿ ಇದ್ದರೆ ಮಾತ್ರ ಏನೋ ಸಾಧನೆ ಮಾಡೋದು ಸಾಧ್ಯ. ಸೊ ಅದರಿಂದ ನೀವು ಇವತ್ತು ನಿಮ್ಗೆ ಗೌರ್ಮೆಂಟ್ ಎಲ್ಲ ಫುಲ್ ಸಪೋರ್ಟ್ ಕೊಡ್ತಾ ಇದೆ. ಜೀವನದಲ್ಲಿ ನೀವು ಬರೇ ನೀವು ಬರೇ ನಾವು ತಾಲೂಕ್ ಲೆವೆಲ್ ಆಯಿತು, ಡಿಸ್ಟ್ರಿಕ್ಟ್ ಲೆವೆಲ್ ಆಯಿತು ಅಂತ ಸುಮ್ಮನೆ ಆಗ್ಬೇಡಿ. ಜೀವನದಲ್ಲಿ ಒಂದು ಏಮ್ ಇಟ್ಕೊಳ್ಳಿ, ಏನಾರು ಮಾಡಿ ನಾನು ಇಂಟರ್ನ್ಯಾಷನಲ್ ಅಥ್ಲೆಟ್ ಆಗಬೇಕು, ಇಲ್ಲ ಒಲಿಂಪಿಕ್ ಹೋಗ್ಬೇಕು, ಇಲ್ಲ ಏಷ್ಯನ್ ಗೇಮ್ ಹೋಗ್ಬೇಕು, ಪ್ಲೇಸ್ ಮಾಡಬೇಕು ಅನ್ನೋ ಒಂದು ಮನಸ್ಸು ಮಾಡಿದ್ರೆ ನೀವು ಒಂದಲ್ಲ ಒಂದು ದಿನ ಅಟ್ಲೀಸ್ಟ್ ಒಂದು ನ್ಯಾಷನಲ್ ಅಥ್ಲೆಟ್ ಆಗ್ತೀರ. ಒಂದು ಒಂದು ಏಮ್ ಇಟ್ಕೊಬೇಕು, ನಾವು ಇಂಥದ್ದೇ ಮಾಡಬೇಕು, ಇಂಥದ್ದೇ ಓಡಬೇಕು, ಹಿಂಗೆ ಮಾಡ್ತೀನಿ ಅಂತ ಒಂದು ಏಮ್ ಇಟ್ಕೊಂಡ್ರೆ ಫಸ್ಟ್ ನೀವೊಂದು ಪ್ಲೇಸ್ ಮಾಡಿದಾಗ, ನೀವು ಜಿಲ್ಲಾ ಮಟ್ಟದಲ್ಲಿ ನೀವೇನೋ ಪ್ಲೇಸ್ ಮಾಡಿದ್ರೆ ಫಸ್ಟ್ ನೀವು ನಿಮ್ಮ ತಂದೆ ತಾಯಿ ಖುಷಿ ಪಡ್ತಾರೆ, ನಂತರ ನಿಮ್ಮ ವಿದ್ಯಾಸಂಸ್ಥೆ ಖುಷಿ ಪಡ್ತಾರೆ, ನೆಕ್ಸ್ಟ್ ಸಮಾಜ ನಿಮ್ಗೆ ಇದು ಮಾಡುತ್ತೆ. ಮುಂದೆ ಓದ್ತಾ ಓದ್ತಾ ನೀವು ಒಳ್ಳೆ ಲೆವೆಲ್ ಬಂದಾಗ ನಿಮ್ಮ ನಿಮ್ಮನ್ನ ನಮ್ಮ ಇಡೀ ರಾಜ್ಯನೇ ರಾಷ್ಟ್ರನೇ ಒಂದು ದಿವಸ ನಿಮ್ಮನ್ನ ಅಪ್ಕೊಳತ್ತೆ. ಆ ರಾಷ್ಟ್ರ ಅಪ್ಕೊಳ ಅಪ್ಕೊಳರ ನಿಮ್ದು ಎಷ್ಟು ಹೆಸರು ಬರುತ್ತೆ ಅಂತಂದ್ರೆ ಇಡೀ ದೇಶ ನಿಮ್ಮನ್ನು ತಿರುಗಿ ನೋಡುತ್ತೆ.